90% ಜನ ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ. ನೀವು ನಂಬ್ತೀರಾ? ಕರೆಕ್ಟಾಗಿ ನಿದ್ದೆ ಮಾಡಿದ್ರೆ ಹಾರ್ಟ್ ಅಟ್ಯಾಕು, ಕ್ಯಾನ್ಸರು, ಆ ರೋಗ ಈ ರೋಗ ಅನ್ನೋದು ಸ್ಟಾರ್ಟ್ ಆಗ್ತಿದೆ. ಯಾರ್ಯಾರು ನಿದ್ದೆ ಮಾಡ್ತಿಲ್ಲ ಕರೆಕ್ಟಾಗಿ, ಯಾರ್ಯಾರು ಕಂಪ್ಲೀಟಾಗಿ 8 ಅವರ್ ನಿದ್ದೆ ಮಾಡ್ದಿರಾ ರಾತ್ರಿ ಹೊತ್ತು ಲೇಟಾಗಿ ಮಲಗ್ತಿದ್ದೀರೋ, ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. 1% ಸ್ಕಿಪ್ ಮಾಡಬೇಡಿ. ಒಂದು ಚೂರು ಸ್ಕಿಪ್ ಮಾಡಿದ್ರು ಈ ವಿಡಿಯೋ ನಿಮ್ಗೆ ಅರ್ಥ ಆಗಲ್ಲ. ಏಂತಕ್ಕಂತ ಹೇಳಿದ್ರೆ ಕೊನೆಯಲ್ಲಿ ನಿಮಗೆ ಸೊಲ್ಯೂಷನ್ಸ್ ಹೇಳ್ತೀನಿ. ನಿದ್ದೆನ ಹೇಗೆ ರಿಕವರ್ ಮಾಡ್ಕೊಳ್ಳೋದು, ಕರೆಕ್ಟಾಗಿ ನಿದ್ದೆ ಮಾಡೋದು ಹೆಂಗೆ, ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದು ಈ ವಿಡಿಯೋಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಒಂದು ಚೂರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ನಾನು ಈ ಮಾತು ಹೇಳಲ್ಲ ನಿಮಗೆ. ಏಂತಕ್ಕಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಏಂತಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಈ ವಿಡಿಯೋ ನಿಮ್ಮ ಕಂಪ್ಲೀಟಾಗಿ ನಿದ್ರೆನ ಹಾಳಾಗ್ತಿರೋದನ್ನ ಕಂಪ್ಲೀಟಾಗಿ ಚೇಂಜ್ ಮಾಡುತ್ತೆ. ಬನ್ನಿ, ಜಾಸ್ತಿ ಕೊರಿಯೋದು ಬೇಡ. ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವರು ಏನಂತಾರೆ ವಯಸ್ಸಾದವರು ಕೇಳ್ತಾ ಇರ್ತಾರೆ ಮನೆಯಲ್ಲಿ, ಏ ಬೇಗ ಮಲ್ಕೊಂಡು ಬೇಗ ಎದ್ದೋಳ್ರು ಅಂದ್ಬಿಟ್ಟು. ಅವ್ರಿಗೇನು ಕೆಲಸ ಇಲ್ಲ ಅಂದ್ಬಿಟ್ಟು ಹೇಳ್ತಾರೆ. ಆ ಥರ ಪೂರ್ವಜರು ಏನೇ ಮಾಡಿದ್ರು ಸುಮ್ಮನೆ ಮಾಡಿರಲ್ಲ, ಅದಕ್ಕೊಂದು ರೀಸನ್ ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವ್ರು ಹೇಳೋರು. ನೀವು ನೋಡ್ಬೋದು ನಿಮ್ಮ ಮನೇಲಿ ವಯಸ್ಸಾದವರೆಲ್ಲ ಬೇಗ ಮಲ್ಬಿಟ್ಟು ಒಂದು ರಾತ್ರಿ 9 ಗಂಟೆಗೆಲ್ಲ ಮಲಗಿ ಬೆಳಿಗ್ಗೆ 4 ಗಂಟೆ 5 ಗಂಟೆಗೆಲ್ಲ ಎದ್ದು ಬಿಡ್ತಾರೆ ಅವರು. ಅದಕ್ಕೆ ಅವ್ರು ಅಷ್ಟು ಆಕ್ಟಿವ್ ಆಗಿ ಅಷ್ಟು ವಯಸ್ಸಾದ್ರೂ ಇನ್ನೂ ಬದುಕ್ತಿದ್ದಿದ್ದ ಜನ. ಈ ಕಾಲದಲ್ಲಿ ಏನಾಗೋಗ್ತಿದೆ ಅಂತ ಹೇಳಿದ್ರೆ, ಜನರು ರಾತ್ರಿ 12, 1, 2, 3 ಆದ್ರೂ ಮಲಗಲ್ಲ. ಮೊಬೈಲ್ ನೋಡ್ಕೊಂಡು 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 ಮಲಗೋದು 3 ಆದ್ರೂ ಆಗ್ಬೋದು, 4 ಆದ್ರೂ ಆಗ್ಬೋದು. ಕೆಲವ್ರು ಮಲಗೋದೇ ಇಲ್ಲ. ಆ ಮಟ್ಟಿಗೆ ಅವರು ನಿದ್ರೆನ ಹಾಳು ಮಾಡ್ಕೊತಾ ಇದ್ದಾರೆ. ನಿಮ್ಗೊಂದು ಫ್ಯಾಕ್ಟ್ ಹೇಳ್ತೀನಿ, ಏನಂತಾರೆ, ಈ ಕುಡಿಯೋದು ಆಲ್ಕೋಹಾಲು ಸ್ಮೋಕಿಂಗಿಂತ ಡೇಂಜರಸ್ ಏನು ಗೊತ್ತಾ? ನಿದ್ರೆ ಮಾಡಿಲ್ದಿರೋದು. ನಿದ್ರೆ ಮಾಡಿಲ್ಲ ಅಂತ ಹೇಳಿದ್ರೆ ಕರೆಕ್ಟಾಗಿ ಆಲ್ಮೋಸ್ಟ್ ಅವ್ರಿಗೆ ಕ್ಯಾನ್ಸರ್ ಯಾವಾಗ ಬೇಕಾದ್ರೂ ಬರ್ಬೋದು. ಇವಾಗ ನೋಡ್ತಿರ್ಬೋದು ನೀವು, ಬರೀ 40 ವರ್ಷಕ್ಕೆಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗ್ತಿದೆ. ಇನ್ನು 39, 40 ಇನ್ನೂ ಹೆಂಗಾಗಿ ಕಾಣಿಸ್ತಾರೆ ಅವ್ರಿಗೆಲ್ಲ ಈಗಲೇ ಕಾಯಿಲೆಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ. ಡಯಾಬಿಟೀಸು, ಕ್ಯಾನ್ಸರ್ಗಳು, ಆ ರೋಗ ಈ ರೋಗ, ಸ್ಟ್ರೆಸ್ಸು, ಡಿಪ್ರೆಷನ್ನು, ಇವೆಲ್ಲದಕ್ಕೂ ಮೇಯ್ನ್ ಕಾರಣನೇ ನಿದ್ದೆ. ಕರೆಕ್ಟಾಗಿ ನಿದ್ದೆ ಮಾಡಿಲ್ದಿರೋದು. ನಿದ್ದೆ ಇವಾಗ ಕೆಲವ್ರದ್ದು ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ, ನಿದ್ದೆಯಲ್ಲಿ 2 ಪಾರ್ಟ್ಸ್ ಬರುತ್ತೆ ನಿಮಗೆ. ಯಾವ ಥರ ಅಂತ ಹೇಳಿದ್ರೆ, ಒಂದು physical sleep, physical level sleep, ಇನ್ನೊಂದು ಮೆಂಟಲ್ ಲೆವೆಲ್ sleep. ಇದು ನಿಮಗೆ ಸೈನ್ಸ್ ಅನ್ಸ್ಬೋದು. ಇದು ಕರೆಕ್ಟಾಗಿ ನೋಡಿ ತಿಳ್ಕೊಂಡವ್ರು ಮಾತ್ರ ಕರೆಕ್ಟಾಗಿ ಇದನ್ನು ಫಾಲೋ ಮಾಡೋದಕ್ಕೆ ಸಾಧ್ಯ, ಆಯಿತಾ? ಈ ಫಿಸಿಕಲ್ ಲೆವೆಲ್ sleep ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇವಾಗ ಒಂದು ಎಕ್ಸಾಂಪಲ್ ತಗೋಣ. ನಾವು ಕ್ರಿಕೆಟ್ ಆಡೋದು, ಇಲ್ಲ ಏನೋ ಒಂದು ಆಟ ಆಡ್ಕೊಂಡು, ಅಥವಾ ಯಾವ್ದಾದ್ರು ಒಂದು ಕಷ್ಟಕರವಾದ ಕೆಲಸ ಮಾಡಿಕೊಂಡು, ಇಲ್ಲ ನಮ್ಮ ಕೆಲಸ ಇರೋದೇ ಈ ಥರ ಫಿಸಿಕಲ್ ಆಗೋ ಈ ಥರ ಫ್ಯಾಕ್ಟ್ರಿಲಿ ಕೆಲಸ ಮಾಡಿಕೊಂಡು, ಅಥವಾ ಮತ್ತೊಂದು ಯಾವುದು ಜಾಸ್ತಿ ಫಿಸಿಕಲ್ ಆಕ್ಟಿವ್ ಆಗಿರೋ ಕೆಲಸ ಮಾಡ್ಕೊಂಡು ಬರ್ತೀವೋ ಅಂಥವ್ರು ಸರಿ ಸುಮಾರು ಏನಿಲ್ಲ ಅಂತ ಹೇಳಿದ್ರು 7ರಿಂದ 8 ಅವರ್ ನಿದ್ದೆ ಮಾಡ್ತಾರೆ ಅವರು. ಎಂತಕ್ಕಂತ ಹೇಳಿದ್ರೆ ಫಿಸಿಕಲ್ ಬಾಡಿ ಫುಲ್ಲು ಸ್ಟ್ರೆಸ್ ಆಗಿಬಿಟ್ಟಿರುತ್ತೆ.
ಇನ್ನೇನು ಮಾಡೋದಕ್ಕೆ ಅವ್ರಿಗೆ ಇನ್ನು ಅದ್ರ ಮೇಲೂ ಇನ್ನು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಟಕ್ ಅಂತ ನಿದ್ರೆ ಹೋಗ್ಬಿಡ್ತಾರೆ. ಇನ್ನೊಂದು ಮೆಂಟಲ್ ಲೆವೆಲ್ sleep. ಈ ಮೆಂಟಲ್ ಲೆವೆಲ್ sleep ಯಾವ ರೀತಿ ಅಂತ ಹೇಳಿದ್ರೆ, ಕೆಲವರು IT BTಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಸಿಸ್ಟಮ್ ಮುಂದೆ ಕೂತ್ಕೊಂಡು ಕೆಲಸ ಮಾಡೋರಾಗಿರ್ಬೋದು. ಅವ್ರದ್ದೆಲ್ಲ ಯಾವ ರೀತಿ ಆಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ, ಫಿಸಿಕಲ್ ಲೆವೆಲಲ್ಲಿ ಕೆಲಸ ಇರಲ್ಲ. ಕೂತು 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 ಮೆಂಟಲ್ ಸ್ಟ್ರೆಸ್ ಕೊಟ್ಟು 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 ಕೊನೆಗೆ ಬಂದು ನಿದ್ದೆ ಮಾಡ್ತಾರೆ. ಅಂಥವ್ರದ್ದು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಫಿಸಿಕಲ್ ಲೆವೆಲ್ ಅವ್ರು ಇರೋರ್ಗಿಂತ ಈ ಮೆಂಟಲ್ ಹೆಲ್ತ್ ಅವರು ತುಂಬಾನೇ ಕಷ್ಟಪಡ್ತಾರೆ ನಿದ್ದೆ ಮಾಡೋದಕ್ಕೆ. ಕರೆಕ್ಟಾಗಿ ನಿದ್ದೆ ಬರಲ್ಲ, ಒಂಥರ ಮೆಂಟಲ್ ಬಿಸಿ ಬಿಸಿ ಥರ ಫೀಲ್ ಆಗುತ್ತೆ. ಅವ್ರ ಮನೆಗೆ ಬಂದು ಏನು ಅನ್ಕೊಂತಾರೆ, ಮೊಬೈಲ್ ಯೂಸ್ ಮಾಡಿಬಿಟ್ರೆ ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಅದನ್ನ ನೋಡ್ಕೊಂಡು ಮಲ್ಕೊಳ್ಳೋಣ ಅಂದ್ಬಿಟ್ಟು ಆಫೀಸಲ್ಲೂ ನೋಡಿ ಮತ್ತೆ ಮನೆಗೂ ಬಂದು ಚೆನ್ನಾಗಿ ಸ್ಕ್ರೀನ್ ನೋಡಿ ಆಮೇಲೆ ಮಲ್ಕೊತಾರೆ. ಬೆಳಗ್ಗೆ 7 ಗಂಟೆಗೆ ಎದ್ದೊಳ್ಬೇಕು ಅಂತ ಗೊತ್ತು, ಬಟ್ ಮಲಗೋದು 1 ಗಂಟೆಗೆ. ಈ ರೀತಿ ಆಗೋಗಿದೆ. ಬಟ್ ಸೈನ್ಸ್ ಪ್ರಕಾರ ಏನಂತ ಹೇಳಿದ್ರೆ, ಈ ಫಿಸಿಕಲ್ ಆಗಿ ಜಾಸ್ತಿ ಆಕ್ಟಿವ್ ಆಗಿರ್ತಾರಲ್ಲ ಅಂಥವ್ರು ನಿದ್ರೆ ಚೆನ್ನಾಗಿ ಮಾಡ್ತಾರೆ. ಮೆಂಟಲ್ ತುಂಬ ಏನಂತಾರೆ ಸ್ಟ್ರೆಸ್ ಕೊಟ್ಟು ಕೆಲಸ ಮಾಡೋರು ನಿದ್ರೆ ಕಂಪ್ಲೀಟಾಗಿ ಹಾಳಾಗ್ತಿದೆ. ಅವ್ರುಗಳು ಏನು ಮಾಡಬೇಕು? ಈ ಮೆಂಟಲ್ಲಿ ಪೂರ್ತಿ ಏನಂತಾರೆ ಫುಲ್ ಸ್ಟ್ರೆಸ್ ಕೊಟ್ಟು ಕೆಲಸ ಮಾಡ್ತಿರೋರು ನಿದ್ರೆ ಹೇಗೆ ಮಾಡ್ಬೋದು, ಅದಕ್ಕೆ ಸೊಲ್ಯೂಷನ್ಸ್ ಕೊಡ್ತೀನಿ. ಇಲ್ಲಿವರೆಗೂ ಬಂದು ವಿಡಿಯೋ ನೋಡ್ತಿರೋರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಏಂತಕ್ಕಂತ ಹೇಳಿದ್ರೆ, ನಿಮ್ಮ ನಿದ್ರೆನ ಸರಿ ಮಾಡಿಕೊಂಡು ನಿಮ್ಮ ಲೈಫ್ನ ಉದ್ಧಾರ ಮಾಡ್ಕೋಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರ. ಅಂಥವ್ರು ಇಲ್ಲಿವರೆಗೂ ಸ್ಟಿಕ್ ಆಗಿರೋರಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ದಯವಿಟ್ಟು ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಂಡು ನೋಡಿ. ಇಲ್ಲಿ ನಿಮಗೆ ಇದ್ರ ಹಿಂದೆ ಬಿಹೈಂಡ್ ರೀಸನ್ಸ್ ಎಲ್ಲ ಹೇಳ್ತೀನಿ. ಇವಾಗ ನಿದ್ದೆ ಮಾಡೋರ್ ಕತೆ ಹೆಂಗಾಗೋಗಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಮೊದಲೆಲ್ಲ ಬರೀ ಬೆಳಿಗ್ಗೆ ಕೆಲಸ ಮಾಡೋದಿರೋದು, ಬಟ್ ಇವಾಗಿಂದ ಯಾವ ಥರ ಆಗೋಗಿದೆ ಅಂತ ಹೇಳಿದ್ರೆ, ಈ ನೈಟ್ ಶಿಫ್ಟ್ ಕೆಲಸಗಳು. ಪಾಪ ಈ ನೈಟ್ ಶಿಫ್ಟ್ ಕೆಲಸ ಮಾಡೋರ್ ಕತೆ ಯಾವ ರೀತಿ ಅಂತ ಹೇಳಿದ್ರೆ, <clears throat> ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ 9 to 6. ಅದು 9 to 6 ರಾತ್ರಿ 9 to 6. ಆಮೇಲೆ ಮತ್ತೆ ಬಂದು ಬೆಳಗ್ಗೆ ಮಲಗ್ತಾರೆ. ಬೆಳಗ್ಗೆ ಮಲಗ್ಬಿಟ್ಟು ಸಂಜೆ ಹೇಳ್ತಾರೆ, ಇಲ್ಲ ಮಧ್ಯಾಹ್ನನೇ ಎದ್ದು ಬಿಡ್ತಾರೆ. ಇಂಥವ್ರಿಗೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇದಕ್ಕೂ ಒಂದು ಸೈನ್ಸ್ ರಿಲೇಟೆಡ್ ಇದೆ. ಇವಾಗ ಪ್ಲಾಂಟ್ಸ್ ಎಲ್ಲ ಬಂದ್ಬಿಟ್ಟು ಬೆಳಗಿನ ಜಾವ ಮಾತ್ರ ಆಕ್ಸಿಜನ್ ಹೊರಗಡೆ ಬಿಡೋದು. ಗಿಡಗಳು ಬೆಳಗಿನ ಜಾವ ಮಾತ್ರ ಆಕ್ಸಿಜನ್ ಬಿಡೋದು. ರಾತ್ರಿ ಹೊತ್ತು <clears throat> carbon dioxide ಇತ್ತ ಬಿಡೋದು. ಅದು ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಬಿಟ್ಬಿಡುತ್ತೆ ಆಚೆ ಕಡೆ. ಈ ರೀತಿ ಇರಬೇಕಾದ್ರೆ ನಾವು ರಾತ್ರಿ ಮಲಗಬೇಕಾದ್ರೆ ಚೆನ್ನಾಗಿ ಆಕ್ಸಿಜನ್ ಬೇಕು ನಮಗೆ. ಅದು ಹೋಗಿ ನೀವು ಬೆಳಗಿನ ಜಾವ ಹೋಗ್ಬಿಟ್ಟು ಮಲಗ್ತೀನಿ, ನಾನು ಇನ್ನೊಂದು ಮಾಡ್ತೀನಿ ಅಂತ ಹೇಳಿದ್ರೆ ನಮಗೆ ಆಕ್ಸಿಜನ್ ಎಲ್ಲಿಂದ ಸಿಗುತ್ತೆ? ಅದು ರಾತ್ರಿ ಹೊತ್ತು ಆಕ್ಸಿಜನ್ ಬೇಕು ನಿದ್ದೆ ಮಾಡೋದಕ್ಕೆ ಚೆನ್ನಾಗಿ. ನೀವು ಅವಾಗ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನಿದ್ದೆ ಏನಂತ ನಿದ್ದೆ ಬಿಟ್ಟು ಕೆಲಸ ಮಾಡೋ ಏನಂತಾರೆ, ನಿದ್ದೆ ಜಾಗದಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಬ್ರೈನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹೀಟ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಹೀಟ್ ಫಾರ್ಮೇಷನ್ ಜಾಸ್ತಿ ಆದಾಗ ಈ ಮೆಂಟಲಿ ಡಿಪ್ರೆಷನ್ಗಳು, ಸ್ಟ್ರೆಸ್ಸು, ಮತ್ತೊಂದು ಮಗದೊಂದು ಎಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಸೈನ್ಸ್ ರಿಲೇಟೆಡ್ ಸಿಕ್ಕಾಪಟ್ಟೆ ಸ್ಟಡೀಸ್ಗಳಿದೆ, ಸಿಕ್ಕಾಪಟ್ಟೆ ಇದು ಏನಂತಾರೆ ಸ್ಟಡೀಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ ನಿದ್ದೆ ಮಾಡಿಲ್ದಿರೋದಕ್ಕೆ.
ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ಒಂದೇ, ಇಲ್ಲಿ ದಯವಿಟ್ಟು ಈ ನೈಟ್ ಕೆಲಸ ಮಾಡೋರು ಮಾಡಬಾರ್ದು ಅಂತ ಹೇಳ್ತಿಲ್ಲ. ಇವಾಗ ನಮ್ಗೆ ಅದು ಮಾಡಿಲ್ಲ ಅಂದರೆ ವಿಧಿನೂ ಇರಲ್ಲ ಅಂಥವ್ರು ನೀವು ನೋಡ್ಬೋದು, 40 to 45 ಇಯರ್ಸ್ಗೆಲ್ಲ ಪಾಪ ಕಾಯಿಲೆಗಳು ಸ್ಟಾರ್ಟ್ ಆಗ್ಬಿಟ್ಟಿರ್ತವೆ. ದಯವಿಟ್ಟು ಆದಷ್ಟು ನೀವು ನೈಟ್ ಕೆಲಸ ಮಾಡೋರು ಬೆಳಗಿನ ಜಾವ ನಿದ್ದೆ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮನೆಯಲ್ಲಿ ಆಕ್ಸಿಜನ್ ಲೆವೆಲ್ನ ಚೆನ್ನಾಗಿಟ್ಕೊಂಡು ನಿದ್ದೆ ಮಾಡಿ. ನಮಗೆ ನಿದ್ದೆ ಮಾಡೋದಕ್ಕೆ ಆಕ್ಸಿಜನ್ ಲೆವೆಲ್ ಚೆನ್ನಾಗಿರ್ಬೇಕು. ಆಕ್ಸಿಜನ್ ಲೆವೆಲ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ, ಏರ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿದ್ದೆ ಕರೆಕ್ಟಾಗಿ ಆಗಲ್ಲ, ಆಯಿತಾ? ದಯವಿಟ್ಟು ಇದೊಂದು ರೀಸನ್ ಆಯಿತು ಅಂತ ಹೇಳಿದ್ರೆ ನಿಮ್ಗೆ ನಿದ್ದೆ ಮಾಡಿಲ್ದಿರೋದಕ್ಕೆ ಇವಾಗ ಮೇಯ್ನು ಈ ಜನ್ರೇಷನಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ತಿರೋ ನಿದ್ದೆ ಮಾಡಿಲ್ದಿರೋದಕ್ಕೆ ಸ್ಕ್ರೀನ್ ಟೈಮಿಂಗು. ಗುರು, ಈ ಮೊಬೈಲಿಂದ ಇನ್ನೂ ಏನೇನಾಗುತ್ತೋ ದೇವರಾಣೆಗೂ ಗೊತ್ತಿಲ್ಲ. ಈ ಮೊಬೈಲಿಂದ ಮೋಸ್ಟ್ಲಿ ಪ್ರಪಂಚನೇ ಸರ್ವನಾಶ ಆಗುತ್ತೋ ಗೊತ್ತಿಲ್ಲ. ಈ ಮೊಬೈಲಿಂದ ಆಲ್ಮೋಸ್ಟ್ ಇವಾಗ ನಿದ್ದೆಗಳೇ ಸರ್ವನಾಶ ಆಗೋಗಿದೆ. ಎಲ್ಲರೂ ಈ ಮೊಬೈಲ್ ಇಲ್ದಿರೋಕ್ಕಿಂತ ಮುಂಚೆ ಕರೆಕ್ಟಾಗಿ 9:30 10 ಗಂಟೆಗೆಲ್ಲ ಅಟ್ಲೀಸ್ಟ್ ಟಿವಿಗೆ ಯಾವುದೋ ಸೀರಿಯಲ್ ನೋಡ್ಕೊಂಡು ಒಂದು 10:30ಗಾದ್ರೂ ಮಲಗ್ಬಿಟ್ಟಿರೋರು. ಇವಾಗ ಹೆಂಗಾಗೋಗಿದೆ ಅಂತ ಹೇಳಿದ್ರೆ, ಊಟ ತಿಂದು ಬಂದು ಬೆಡ್ ಮೇಲೆ ಕೂತ್ಕೊಂಡ್ರೆ ಮೊಬೈಲ್ ನೋಡಿಲ್ಲ ಅಂತ ಹೇಳಿದ್ರೆ ಅವ್ರ ಮನ್ಸಿಗೂ ನೆಮ್ಮದಿ ಇಲ್ಲ, ಅವ್ರ ಜೀವನಕ್ಕೂ ನೆಮ್ಮದಿ ಇಲ್ಲ. ಒಂದು 10 ರೀಲ್ಸ್ ನೋಡಿಲ್ಲ ಅಂತ ಹೇಳಿದ್ರೆ ಅವ್ರು ಮಲಗೋದಕ್ಕೂ ಆಗಲ್ಲ. ಆ ರೀತಿ ಮೆಂಟ್ಲುಗಳಾಗ್ಬಿಟ್ಟಿದ್ದಾರೆ ಎಲ್ರೂ ಇವಾಗ. ನಾನು ಎಲ್ಲರೂ ಅಂತ ಹೇಳ್ತೀನಿ, ಎಂತಕ್ಕಂತ ಹೇಳಿದ್ರೆ ಬೇಡ ಬಿಡಪ್ಪ, ಆಮೇಲೆ 10% ಎತ್ತಿಕ್ ಬಿಡೋಣ, ಆಮೇಲೆ ಎಲ್ಲರೂ ಅಂತ ಹೇಳಿದ್ರೆ ಗುರು ನಾವು ಆ ರೀತಿ ಮಾಡಲ್ಲ ಅನ್ನೋರು ಇದ್ದಾರೆ, ಒಳ್ಳೇದು. ಅಂಥವ್ರು ಮಾಡಿಲ್ಲ ಅಂತ ಹೇಳಿದ್ರೆ ತುಂಬ ಒಳ್ಳೇದು, ನಿಮ್ಮನ್ನು ನೋಡಿ ಬೇರೆಯವರು ಕಲ್ತ್ಕೊಳ್ಳಿ. ಬಟ್ ಈ 90% ಜನ ಏನಿದ್ದಾರೆ ಈ ರಾತ್ರಿ ಹೊತ್ತು ಮೊಬೈಲ್ ಯೂಸ್ ಮಾಡ್ಕೊಂಡು ಮಲಗೋರು, ಅಂಥವ್ರಿಗೆ ಆಲ್ಮೋಸ್ಟು ಒಂದು 35 to 40 ಇಯರ್ಸಲ್ಲೆಲ್ಲ ಕಾಯಿಲೆಗಳು ಬರೋದಕ್ಕೆ ಏನಂತಾರೆ ಕರೀತಾರೆ ಕಾಯಿಲೆಗಳು, ಬಾ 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 ಬಾ, ಇನ್ನೇನು ಹತ್ರ ಇದೆ, ಹತ್ರದಲ್ಲಿ ಇದೆಯಾ, ಇನ್ನೇನು ಬರ್ತಿದ್ಯಾ ಬಾ ಅಂದ್ಬಿಟ್ಟು. ದಯವಿಟ್ಟು ರಾತ್ರಿ ಹೊತ್ತು ಮೊಬೈಲ್ ಯೂಸ್ ಮಾಡೋದು ಕಡಿಮೆ ಮಾಡಿ, ಇಲ್ಲ ಅಂತೇಳಿ ನಿಮ್ಮ ನಿದ್ರೆ ಕಂಪ್ಲೀಟಾಗಿ ಹಾಳಾಗುತ್ತೆ. ಚೆನ್ನಾಗಿ ಬ್ರೈನ್ನ ಬಿಸಿ ಮಾಡಿ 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 ಏನಂತಾರೆ ಸ್ಕ್ರಾಲ್ ಮಾಡಿ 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 ಬ್ರೈನಿಗೆ ಬಿಸಿ ಕೊಟ್ಟು ನೀವು ರಾತ್ರಿ ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ, ರಾತ್ರಿ ಲೇಟಾಗಿ ಮಲಗೋದ್ರಿಂದ ನಿಮ್ಮ ಕ್ವಾಲಿಟಿ ಆಫ್ sleep ಕಂಪ್ಲೀಟಾಗಿ ಹಾಳಾಗುತ್ತೆ. ನೀವು ನೋಡ್ಬೋದು, ರಾತ್ರಿ ಏನಂತಾರೆ ರಾತ್ರಿ ಹೊತ್ತು ಬೇಗ ಮಲಗಿದವರು 9 ಗಂಟೆಗೆ ಮಲಗಿ ಬೆಳಗಿನ ಜಾವ 5-6 ಗಂಟೆಗೆ ಎದ್ದವರು ಬೆಳಗಿನ ಜಾವ ಎದ್ದಾಗ ಫುಲ್ ರಿಫ್ರೆಶ್ ಆಗಿರ್ತಾರೆ, ಮೆಂಟಲಿನೂ ರಿಫ್ರೆಶ್ ಆಗಿರುತ್ತೆ, ಫಿಸಿಕಲಿನೂ ರಿಫ್ರೆಶ್ ಆಗಿರ್ತಾರೆ. ಅದೇ ರಾತ್ರಿ 12 ಗಂಟೆಗೆ ಮಲಗಿ ಬೆಳಗ್ಗೆ 10 ಗಂಟೆಗೆ ಎದ್ದೊಳ್ತಾರಲ್ಲ, ಅವ್ರಿಗೂ ಫಿಸಿಕಲಿನೂ ಆಕ್ಟಿವ್ ಆಗಿರಲ್ಲ, ಏನೋ ಒಂಥರ ಬಾಡಿ ಎಲ್ಲ ಸುಸ್ತು, ಏನೋ ಒಂಥರ ಬೇಜಾರು, ಏನು ಕೆಲಸ ಮಾಡೋದಕ್ಕೂ ಮೂಡಿರಲ್ಲ. ಇವೆಲ್ಲ ಏಂತಕ್ಕಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಕರೆಕ್ಟಾಗಿ ಪ್ರಾಪರ್ ಟೈಮಿಂಗ್ ಇಲ್ಲ sleep ಮಾಡೋದಕ್ಕೆ. ಆ ಬಾಡಿ ಸೈಕಲ್ ಅಂತ ಇರುತ್ತೆ, ಆ ಬಾಡಿ ಸೈಕಲ್ಗೆ ಇಂತಿಂಥ ಟೈಮಲ್ಲಿ ಇಷ್ಟಿಷ್ಟೇ ನಿದ್ದೆ ಮಾಡಬೇಕು ಅಂತ ಫಿಕ್ಸ್ ಆಗೋಗಿದೆ ಅದು. ನಾವು ಅದನ್ನು ಚೇಂಜ್ ಮಾಡ್ತೀವಿ ಅಂತ ಹೋದಾಗ ಅದು ಬೇರೆ ರೀತಿಯೇ ಆಗುತ್ತೆ. ಅಟ್ಲೀಸ್ಟ್ ನಾವು ಲೇಟಾಗಿ ಮಲಗೋದ್ರೂ at least quality sleep important. ನಿದ್ದೆ ಮಾಡೋ ಟೈಮಲ್ಲಿ ಮೊಬೈಲ್ಗಳು ಯೂಸ್ ಮಾಡಬಾರ್ದು, ನಿದ್ದೆ ಮಾಡೋ ಟೈಮಲ್ಲಿ ಜಾಸ್ತಿ ನೀರು ಕುಡಿಬಾರ್ದು, ನಿದ್ದೆ ಮಾಡೋ ಟೈಮಲ್ಲಿ ಬೇರೆ ಟಿವಿಗಳನ್ನ ನೋಡ್ಕೊಂಡು ನಿದ್ದೆ ಮಾಡಬಾರ್ದು. ಎಲ್ಲನೂ 1 ಅವರ್ 1.5 ಅವರ್ ಮುಂಚೆ ಎತ್ತಿಕ್ಬಿಟ್ಟು ನಾವು ನಿದ್ದೆ ಮಾಡಬೇಕಾಗತ್ತೆ. ಆವಾಗ ಸ್ಲೀಪ್ದು ಸೈಕಲ್ಲು ಇಂಪ್ರೂವ್ ಆಗುತ್ತೆ, ಮೆಂಟಲಿನೂ ಇಂಪ್ರೂವ್ ಆಗುತ್ತೆ. ನೀವು ಇದಕ್ಕೆ ನಿಮ್ಗೊಂದು ಚಾಲೆಂಜ್ ಕೊಡ್ತೇನೆ ನಾನು. ಸುಮ್ಮನೆ ನಾವು ಇದನ್ನ ಯಾವುದು ಫಾಲೋ ಮಾಡೋಕ್ಕಾಗಲ್ಲ.
ಆಯಿತಾ? ಮಿನಿಮಮ್ ಅಟ್ಲೀಸ್ಟ್ ನೀವೊಂದು 7ರಿಂದ ಆದರೆ ಒಂದು 14 ದಿವಸದವರೆಗೂ ಚಾಲೆಂಜ್ ತೊಗೊಳ್ಳಿ, ವಿತೌಟ್ ಮೊಬೈಲ್ ನಾನು ನಿದ್ದೆ ಮಾಡ್ತೀನಪ್ಪ ಅಂತ. ರಾತ್ರಿ ಹೊತ್ತು 1.5 ಅವರ್ 2 ಅವರ್ಗಿಂತ ಮುಂಚೆ ನಾನು ಮೊಬೈಲ್ ಎತ್ತಿಟ್ಬಿಟ್ಟು ನಾನು ನಿದ್ದೆ ಮಾಡ್ತೀನಿ. ಎಂತಕ್ಕಂತ ಹೇಳಿದ್ರೆ ನಿದ್ದೆ ತುಂಬ ಇಂಪಾರ್ಟೆಂಟ್ ನನಗೆ. ನಿದ್ದೆ ಮಾಡಿಲ್ಲ ಅಂದರೆ ನನ್ನ ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು ಎಲ್ಲ ರೀತಿಯೂ ಹಾಳಾಗಿ ನನ್ನ ರೋಗಗಳಿಗೆ ಆಹ್ವಾನ ಮಾಡ್ಕೊತೀನಿ ಅನ್ನೋದನ್ನ ನೀವು ಮೆಂಟಲಿ ಫಿಕ್ಸ್ ಮಾಡಿಕೊಂಡು ನೀವು ನಿದ್ದೆ ಮಾಡೋದಕ್ಕೆ ಕಂಪ್ಲೀಟಾಗಿ ಡಿಸಿಷನ್ ತೊಗೊಂಡ್ರೆ ನಿಮ್ಮ ಏನಂತಾರೆ ಹೆಲ್ತು ಇಂಪ್ರೂವ್ ಆಗುತ್ತೆ, ಮೆಂಟಲ್ ಹೆಲ್ತು ಇಂಪ್ರೂವ್ ಆಗುತ್ತೆ, ನಿಮ್ಮ sleep routine ಚೇಂಜ್ ಆಗುತ್ತೆ. sleep routine ಚೇಂಜ್ ಆದಾಗ ನಿಮ್ಮ sleep ಕ್ವಾಲಿಟಿನೂ ಇಂಪ್ರೂವ್ ಆಗುತ್ತೆ. ದಯವಿಟ್ಟು ನಿದ್ದೆಗೆ ನೆಗ್ಲಿಜಿಯನ್ಸಿ ಕೊಡಬೇಡಿ. ಅಯ್ಯೋ ಬಿಡುಗುರು, ನಿದ್ದೆ ಮಾಡಿಲ್ಲ ಅಂದರೆ ಆಯಿತು, ನಿದ್ದೆ ಮಾಡಿದ್ರೆ ಆಯಿತು ಅಂದ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಇವಾಗ ಗೊತ್ತಾಗಲ್ಲ. ಸ್ವಲ್ಪ ಏಜ್ ಆಗ್ತಾ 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 ಒಂದೊಂದೇ ಕಾಯಿಲೆಗಳು ಶುರು ಆಗ್ತವೆ. ಅದು ಈ ಮೆಂಟಲ್ ಹೆಲ್ತ್ ಕಾಯಿಲೆಗಳು ಶುರು ಆಗೋಯ್ತು ಅಂತ ಹೇಳಿದ್ರೆ ಅದರಷ್ಟು ನರಕ ಇನ್ನೊಂದಿಲ್ಲ. ಆ ಮೆಂಟಲ್ ಹೆಲ್ತ್ ಕಾಯಿಲೆಗಳು ಯಾವ ಥರ ಅಂತ ಹೇಳಿದ್ರೆ ಏನೋ ಒಂಥರ ಡಿಪ್ರೆಷನ್, ಏನು ಮಾಡೋದಕ್ಕೂ ಮೂಡಿಲ್ಲ, ಎಲ್ಲರ ಮೇಲೂ ಕೋಪ ಬಂದಂಗಾಗತ್ತೆ. ಬರೀ ಕಾಫಿ ಕುಡಿದು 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 ಎನರ್ಜಿ ಬರ್ಸ್ಕೊಂಡು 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 ಬರೀ 1 ಅವರ್ ಎನರ್ಜಿ ಇರುತ್ತೆ ಕಾಫಿ ಕುಡಿದಾಗ. ಆ ಕೆಫೆನ್ ಹಾಕಿ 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 ಬಾಡಿಲಿ ಬೇಡದಿರೋ ಕಾಯಿಲೆಗಳೆಲ್ಲ ಬರೋಕ್ಕೆ ಶುರು ಆಗ್ಬಿಡುತ್ತೆ ಅದು. ದಯವಿಟ್ಟು ನಿಮ್ಮ ಕ್ವಾಲಿಟಿ ಆಫ್ sleep ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಸ್ಕ್ರೀನ್ ಟೈಮಿಂಗು ಮತ್ತು ನೀವು ಮಲಗೋ ಟೈಮಿಂಗ್ಸ್ನ ಚೇಂಜ್ ಮಾಡ್ಕೋಬೇಕು. ನಾನು ಆಗಲೇ ಸ್ಟಾರ್ಟಿಂಗೇ ಹೇಳ್ದಂಗೆ ಹಿರಿಯರು ಸುಮ್ಮ ಸುಮ್ಮನೆ ಯಾವುದನ್ನು ಮಾಡಿಲ್ಲ, ಆಯಿತಾ? ಕೆಲವ್ರು ವಯಸ್ಸಾದವ್ರು ಇನ್ನೂ ಅಷ್ಟು ಚೆನ್ನಾಗಿ ಬದುಕು ಬಾಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಮೇಯ್ನ್ ಅವ್ರ sleep routine, ಆ sleep ಟೈಮಿಂಗ್ಸ್ನ ಚೇಂಜ್ ಮಾಡಿದ್ದಾರೆ. ನೀವು ಬೆಳಗಿನ ಜಾವ ಸನ್ಸೆಟ್ ಆಗೋಕ್ಕಿಂತ ಮುಂಚೆ ಬೇಗ ಎದ್ದೊಳ್ತೀವಲ್ಲ, ಅದ್ರ ಮಜಾನೇ ಬೇರೆ. ನಾನು ಅದನ್ನು ಮಾಡ್ತಿದ್ದೆ ಫಸ್ಟು ಸುಮಾರು. ನಾನು ಇವಾಗ ಏನು ಕರೆಕ್ಟಾಗಿ ಇದ್ದೀನಿ ಅಂತ ಹೇಳ್ತೀನಿ, ನಾನು ಫಾಲೋ ಮಾಡ್ತೀನಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು, ಆಯಿತಾ? ಮೊದಲೆಲ್ಲ ನನ್ನ ಟೈಮಿಂಗ್ಸ್ ಹೆಂಗಿತ್ತು ಅಂತ ಹೇಳಿದ್ರು 9 ಗಂಟೆಗೆ ಮಲಗಿದ್ರೆ ಬೆಳಗಿನ ಜಾವ ನಾನು 4 ಗಂಟೆಗೆ ಎದ್ಬಿಡ್ತಿದ್ದೆ. ಎಷ್ಟು ರಿಫ್ರೆಶ್ಮೆಂಟ್ ಆಗಿರೋದು ಅಂದರೆ ಬ್ರೈನು, ನಾನು ಇನ್ನೂ ಏನೇನು ಕೆಲಸ ಮಾಡಬೇಕು, ಏನೇನು ಕತೆ ಎಲ್ಲ ಬೆಳಗಿನ ಜಾವ 8 ಗಂಟೆ ಅಷ್ಟರಲ್ಲೆಲ್ಲ ನಂದು ಅರ್ಧ ಕೆಲಸ ಮುಗ್ದೋಗ್ಬಿಟ್ಟಿರೋದು. ಜಿಮ್ಮು, ವರ್ಕೌಟು, ಬೇಕಾಗಿರೋ ಕೆಲಸಗಳು, ಮಾಡಬೇಕಾಗಿರೋ ಕೆಲಸಗಳನ್ನೆಲ್ಲ ಮುಗಿಸಿ ನಾನು 8 ಗಂಟೆಗೆಲ್ಲ ಆಲ್ಮೋಸ್ಟ್ ಅರ್ಧ ಫ್ರೀ ಆಗಿಬಿಡ್ತಿದ್ದೆ. ಇನ್ನು ಮಿಕ್ಕಿದ್ದು ಮಧ್ಯಾಹ್ನದೊಳಗಡೆ ಮುಗಿಸ್ಕೊಂಡು ಆರಾಮಾಗಿ ಸ್ವಲ್ಪ ಎಂಜಾಯ್ ಮಾಡ್ಕೊತಿದ್ದೆ. ಆ ರೀತಿ ನಿಮ್ಮ ಲೈಫಲ್ಲಿ ಎಲ್ಲನೂ ಬ್ಯಾಲೆನ್ಸ್ಡಾಗಿರಬೇಕು ಅಂದರೆ ನಿಮ್ಮ ಮೇಯ್ನು ನಿಮ್ಮ sleep ಟೈಮಿಂಗ್ನ ಚೇಂಜ್ ಮಾಡ್ಕೊಳ್ಳಿ. ಜನರು ಹೇಳ್ಬೋದು, ಇಲ್ಲ ಗುರು ನನ್ಗೆ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ. ನೀವು 10 ಗಂಟೆಗೆ ಬಂದರೂ ಮಾಡೋ ಕೆಲಸ ಏನು ಹೇಳಿ, ಊಟ ತಿಂದ್ಬಿಟ್ಟು ಫಸ್ಟು ಮೊಬೈಲ್ ನೋಡೋದು. ಅದನ್ನ ಎತ್ತಿಕ್ಬಿಟ್ಟು ನೀವು ನಿದ್ದೆ ಬಗ್ಗೆ ಫೋಕಸ್ ಮಾಡಿದ್ರೆ ನಿಮ್ಮ ಕಾಯಿಲೆಗಳು, ನಿಮ್ಮ ಜೀವನ ಅದೇನಂತಾರೆ ವೃದ್ಧಿ ಇದೆಯಲ್ಲ ಅದನ್ನೆಲ್ಲ ಸ್ವಲ್ಪ ಡೆವಲಪ್ ಮಾಡಿಕೊಂಡು ನಿಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿನ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನೀವು ನಿದ್ರೆ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿದಾಗ ನಿಮ್ಮ ಲೈಫು ಉದ್ಧಾರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನಿದ್ದೆನ ನೆಗ್ಲೆಕ್ಟ್ ಮಾಡಬೇಡಿ. ಸುಮಾರು ಕಾಯಿಲೆಗಳು ಸ್ಟಾರ್ಟ್ ಆಗ್ತಿದೆ, ಇದರಿಂದನೇ ಅರ್ಧ ರೋಗಗಳು ಸ್ಟಾರ್ಟ್ ಆಗ್ತಿರೋದು. ಇದನ್ನು ನೀವು ಇಂಪ್ರೂವ್ ಮಾಡಿಕೊಂಡ್ರೆ ನಿಮ್ಮ ಲೈಫು ಇಂಪ್ರೂವ್ ಆಗುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.